ಪ್ರಾಣ ಪಕ್ಷಿಯ ರೆಕ್ಕೆ ಕವನ ಸಂಕಲನದಿಂದ ಒಂದು ಕವಿತೆ, ಮಾಯಾ ಸರೋವರ. ನಿದ್ದೆ ಎಚ್ಚರವ ಮೀಟಿ ದಾಟಿ ಗಾಢ ಸುಷುಪ್ತಿಯ ಕೊಳ್ಳ, ಇಳಿದಿಳಿದು ಹೋದಂತೆ ಆಳ, ಕರೆಯುತ್ತಿದೆ ಯಾವುದೋ ಕೊಳಲು, ಸುರತ ಸುಖ ಕೆಳಸುತ್ತಿದೆ, ಸಾವಿನಾಚೆಗೂ ಜಿಗಿದು ಸಾವಿರ ಸಾವಿರ ಜೀವಗಳ ಒಮ್ಮೆಲೆ ಗರ್ಭದಲ್ಲಿ ಚಿಗುರಿಸುವ ಅದಮ್ಯ ವಾಂಛೆ. ಕುದುರೆಗಳ ಖುರಪುಟ, ಹೇಷಾರವ, ವಿರಹದ ವೀಣಾಸ್ವನ, ಸುಖದ ಚೀತ್ಕಾರ, ಮಂತ್ರದಂಡ ಆಡಿಸಿದಂತೆ ನಡೆಯುತ್ತಿರುವೆ ಹಿಂದೆಯೇ ಕನಸಲ್ಲಿ ನಡೆಯುವಂತೆ. ಏ ನಿಲ್ಲು, ಬೆನ್ನು ಮಾತ್ರ ತೋರುತ್ತಿದೆ, ನಿನ್ನ ಮುಖ ಕಾಣಬೇಕಿದೆ ನಾನು. ಪರ್ವತ, ಕಣಿವೆ, ನದಿ, ಕಾಡು, ಅಸಂಖ್ಯ ತಿರುವುಗಳ ಜಾಡು, ಮೇಲೆ ನಕ್ಷತ್ರ ಹೊದಿಕೆ, ಒಳಗೆ ನಿಗೂಢ ಕತ್ತಲು, ಅಲ್ಲಲ್ಲಿ ಹಸಿರುಟ್ಟ ತೋಟ, ಮಾನಸ ಸರೋವರದಲ್ಲಿ ತೇಲುವ ಧವಳ ಹಂಸ. ಕತ್ತಲಲ್ಲಿ ನೀನು ಅಂಗಿ ಬಿಚ್ಚೆಸೆದ ಸದ್ದು, ಬೆತ್ತಲಾಗಿ ಬಾ ಎನ್ನುವ ಪಿಸುದನಿಗೆ ಒಳಗೆಲ್ಲ ಹರಿದ ಝುಳು ಝುಳು ನದಿ. ಎಲ್ಲಿ ಬಂದಿರುವೆ ನಾನು ಎಂದು ಹಲುಬುವ ನನ್ನ ತುಟಿಯಲ್ಲಿ ನಿನ್ನ ನಗು, ನೀ ಹೇಳಿದ ಅಸಂಖ್ಯ ಕತೆಗಳ ಗುಂಗು. ಬಟ್ಟೆ ಬಿಚ್ಚಿದಂತೆ ಜನುಮಗಳ ದುಃಖ ಸೇತುಗಳು ಲಟ ಲಟ ಮುರಿದು, ಯಾವುದೋ ರಾಗ ದಳ ಬಿಚ್ಚಿ ಅರಳಿದ್ದೊಂದೇ ಗೊತ್ತು. ಮುಂದೆಲ್ಲ ನೀ ಹೇಳಿದಂತೆ ನಾ ಮಾಡಿದೆನೋ, ನಾ ಹೇಳಿದಂತೆ ನೀ ಕೇಳಿದೆಯೋ, ಅಥವಾ ನೋಟ ಮಾಟಗಳರಿದು ಬರೀ ಹಂಸೆಯಾಗಿ ತೇಲಿದೆನೋ, ಎಚ್ಚರಾದಾಗ ನಿನ್ನ ಕಾಣೆ. ತಿಳಿಯಾದ ಸರೋವರದಲ್ಲೀಗ ಅಲೆಗಳಿಲ್ಲ, ತಿರುಗಿ ಹೋಗಲು ತಿಳಿಯುತ್ತಿಲ್ಲ, ಬಂದದ್ದು ಹೆಜ್ಜೆ ಮೂಡದ ಹಾದಿ. ಮುಖವಿಲ್ಲದ ನಿನ್ನ ದನಿಗಳ ನಿನದಕ್ಕೆ ಕಂಪಿಸುತ್ತಿದೆ ಒಡಲ ಒಂಟಿ ಹಂಸೆ, ಕಂಪಿಸುತ್ತಿದೆ ಒಡಲ ಒಂಟಿ ಹಂಸೆ. ನಿಂತಿರುವೆ ಇಲ್ಲೇ ನಿನ್ನ ರೂಹು ಅರಸುತ್ತ, ತೀರದ ದಾಹಗಳ ಕನವರಿಕೆಯಲ್ಲೇ, ತೀರದ ದಾಹಗಳ ಕನವರಿಕೆಯಲ್ಲೇ. ಕನಸಾಗಿರಲಿಕ್ಕಿಲ್ಲ ನೀನು ಎಂದು ಭ್ರಮೆಯಾಗುತ್ತಿದೆ. ಮಾಯಾ ಸರೋವರದಲ್ಲಿ ಕ್ರೀಡಿಸಿ ಬಿಚ್ಚೆಸೆದ ಅಂಗಿ ತೇಲುತ್ತಿದೆ ಇಲ್ಲಿಯೇ. ಸರಿದು ಹೋಗಿರಬಹುದು, ಸರಿದು ಹೋಗಿರಬಹುದು ಯಾವುದೋ ನಿಗೂಢ ತಿರುವುಗಳಲ್ಲಿ ಬೆತ್ತಲಾಗಿ. ತೀರದಲ್ಲೇ ನಿಂತಿರುವೆ ನಾ ಬಯಲಾಗಿ, ತೀರದಲ್ಲೇ ನಿಂತಿರುವೆ ನಾ ಬಯಲಾಗಿ.